ದೊಡ್ಡವರೆಲ್ಲರ ಹೃದಯದಿ ಕಟ್ಟಿದ ತೊಟ್ಟಿಲ ಲೋಕದಲ್ಲಿ ನಿತ್ಯ ಕಿಶೋರತೆ ನಿದ್ರಿಸುತ್ತಿರುವುದು ವಿಸ್ಮೃತನಾಕದಲ್ಲಿ. ಮಕ್ಕಳ ಸಂಘದೊಳೊಚ್ಚರಗೊಳ್ಳಲಿ ಆನಂದದ ಆ ದಿವ್ಯ ಶಿಶು, ಹಾರಲಿ ಕುಣಿಯಲಿ ಹಾಡಲಿ ಏರಲಿ ದಿವಿಜತ್ವಕ್ಕೆ ಈ ಮನುಜ ಪಶು. ಮನುಷ್ಯನನ್ನು ದಿವ್ಯತ್ವಕ್ಕೆ ಕೊಂಡೊಯ್ಯುವ ಆ ಒಂದು ಕಾರ್ಯವಾಗಿ ನಮ್ಮ ಬಿಷಪ್ರವರು ಇಲ್ಲಿದೆ ನಮ್ಮನೆ, ಅದು ನಮ್ಮನೆ ಮಾತ್ರವಲ್ಲ ನಿಮ್ಮನೆಯೂ ಹೌದು ಅಂತ ನಮ್ಮನ್ನೆಲ್ಲ ಕರೆತಂದಿದ್ದಾರೆ. ಇದಾಗಿದೆ ದಿವಿಜತ್ವಕ್ಕೆ ನಾವು ಏರುವಂತಹ ಹಾಡು ಕುಣಿತ ಎಲ್ಲವೂ ಕೂಡ. ನಮ್ಮೊಳಗೆ ಹೃದಯವೆಂಬ ಆ ಶಿಶುವಲ್ಲಿ ನಾವು ಕಾಣುವ ಎಚ್ಚರಿಕೆಯೂ ಹೌದು. ನಮ್ಮ ಬಿಷಪ್ ಅವರು ಒಂದಿನ ಅವರ ಬದುಕಿನಲ್ಲಿ ಈ ಮಂಗಳೂರಿನಲ್ಲೇ ಒಂದ್ ಕಡೆ ವೇಗವಾಗಿ ಓಡಿದರು. ಯಾಕೆ ಯಾಕೆ ಅಂತ ಕೇಳಿದರೆ, ಅಪಘಾತ ಆಗಿ ಒಬ್ಬರು ರಕ್ತ ಬೇಕಾಗಿತ್ತು ಅವರಿಗೆ, ಸಾವಿನ ಅಂಚಿನಲ್ಲಿದ್ದಾರೆ ಅವರು. ಅವರನ್ನ ಬದುಕಿಸುವುದಕ್ಕೋಸ್ಕರ ಅವರು ಓಡಿದರು. ಬೇರೆ ಯಾವುದಕ್ಕೂ ಅವರು ಓಡಲಿಲ್ಲ. ಸಂಪತ್ತಿಗಾಗಿ, ಸಿರಿಗಾಗಿ, ಅಧಿಕಾರಕ್ಕಾಗಿ ಅವರು ಓಡಿಲ್ಲ. ಆದರೆ ಒಬ್ಬ ವ್ಯಕ್ತಿ ಕಷ್ಟದಲ್ಲಿದ್ದಾನೆ, ಅವರನ್ನ ನಾನು ಬದುಕಿಸಬೇಕು ಅನ್ನುವ ಉದ್ದೇಶದಿಂದ ಅವರು ಓಡಿದ್ದಾರೆ. ಅಂತಹ ವ್ಯಕ್ತಿತ್ವ ಅವರು. ಅವರು ನಡೆಸುವ ಈ ಬಂಧುತ್ವ ಇದೆಯಲ್ಲ, ಈ ಬಂಧುತ್ವ ಅಂದರೆ ಅದು ರಕ್ತದಿಂದ, ರಕ್ತ ಸಂಬಂಧದಿಂದ ಬರುವುದಲ್ಲ, ಅದು ಮೂಲಭೂತವಾಗಿರುವಂತಹ ಘಟಕಗಳಿವೆ, ಅವನ್ನ ಸಂಯೋಜನೆಗೊಳಿಸುವುದರಲ್ಲಿ ಇದೆ ಅನ್ನುವ ರೀತಿಯಲ್ಲಿ ಮನಗಳ ಸೇತುವಾಗಿ ಅವರು ನಮ್ಮನ್ನು ಕರೆದಿದ್ದಾರೆ. ಅವರಿಗೆ ಪ್ರಥಮವಾಗಿ ನಾನು ಎಲ್ಲ ರೀತಿಯ ಅಭಿನಂದನೆಗಳನ್ನು ಎಲ್ಲರ ಪರವಾಗಿ ನಾನು ಇವಾಗ ಹೇಳ್ತಾ ಇದ್ದೇನೆ. ಮಹನೀಯರೇ, ನಾವೀಗ ಒತ್ತಡದಲ್ಲಿದ್ದೇವೆ. ಅಂದರೆ ಒತ್ತಡದಲ್ಲಿ ಕಾಯಿ ಹಣ್ಣಾಗುತ್ತೆ, ಒತ್ತಡದಲ್ಲಿ ಅನ್ನ ಬೇಯುತ್ತೆ, ಪ್ರೆಷರ್ ಬೇಕು, ಕುಕ್ಕರ್ ಬೇಕು. ಒತ್ತಡದಲ್ಲಿ ಮಗುವಿನ ಹೆರಿಗೆ ಆಗುತ್ತೆ, ಇಂಜೆಕ್ಷನ್ ಬೇಕು. ಒತ್ತಡದಲ್ಲಿ ನಾವು ಒಟ್ಟಿಗೆ ಸೇರುತ್ತೇವೆ, ಒತ್ತಡದಲ್ಲೇ ಮಾತನಾಡುತ್ತೇವೆ, ಒಂದಿಷ್ಟು ಉಳಿಸಿಕೊಂಡು ಒತ್ತಡದಲ್ಲೇ ಏನೆಲ್ಲ ಮಾಡ್ತಾ ಇದ್ದೇವೆ. ಆದರೆ ಬದುಕು ಅನ್ನೋದು ಒತ್ತಡದಲ್ಲಿದೆ. ಆದರೆ ಆ ಒತ್ತಡಗಳನ್ನೆಲ್ಲ ಬದಿಗಿಟ್ಟು ಆರಾಮವಾಗಿ ಬನ್ನಿ ಅಂತ ಕರೆದಿದ್ದೀರಲ್ಲ, ಇದುವೇ ಬಂಧುತ್ವ.
ಹೃದಯದ ಪರಿವರ್ತನೆಯಿಂದ ಬಂಧುತ್ವವನ್ನು ಸ್ಥಾಪಿಸುವ ಆ ಮಹನೀಯವಾದಂತಹ ಆ ಒಂದು ಸಂದೇಶ ನಮ್ಮೊಳಗೆ ಖಂಡಿತ ಇದೆ. ನಾವೆಲ್ಲ ಮಣ್ಣಿನಿಂದ ಅನ್ನುವ ಸತ್ಯದಲ್ಲಿ ಒಂದು ಬಂಧುತ್ವ ಇದೆ. ನಾವು ಭಾರತೀಯರು ಅನ್ನುವ ರೀತಿಯಲ್ಲಿ ಒಂದು ಬಂಧುತ್ವ ಇದೆ. We the people of India ಅನ್ನುವ ರೀತಿಯಲ್ಲಿ ಒಂದು ಬಂಧುತ್ವ ಇದೆ. ಇಂತಹ ಅನನ್ಯವಾದ ಬಂಧುತ್ವದ ಆ ತತ್ವಗಳು ನಮ್ಮಲ್ಲಿ ರೂಢವಾಗುವಾಗ ಆನೋ ಭದ್ರಾಹ ಕಥಮೋ ಯಂತು ವಿಶ್ವತಾಹ, ಜಗತ್ತಿನ ಎಲ್ಲೆಡೆಯಿಂದ ಒಳಿತು ಹರಿದು ಬರಲಿ ಅನ್ನುವಂತಹ ಋಗ್ವೇದದ ಮೊದಲ ವಾಣಿಯಲ್ಲಿ ಅಥೆನ್ಸ್ ದೇವಾಲಯದಲ್ಲಿ ಒಂದು ವಚನ ಬರೆಯಲಾಗಿದೆ. Know thyself, O man, ಓ ಮಾನವ, ನಿನ್ನನ್ನು ನೀನು ಅರಿತುಕೋ. ಅದೇ ಪ್ರವಾದಿಯವರು ಹೇಳ್ತಾರೆ, ಅಲ್ ಹಿಕ್ಮತು ಲಾಲ್ಲತುಲ್ ಮುಅ್ಮಿನ್, ಸತ್ಯವಿಶ್ವಾಸಿಯ ಬಿದ್ದು ಹೋದ ಸೊತ್ತು ಅರಿವು ಅನ್ನೋದು. ಇಲ್ಲಿ ಬಂಧುತ್ವ ಬರಬೇಕಾದದ್ದು ರಕ್ತದಿಂದ ಅಲ್ಲ ಅಂತ ನಾನು ಹೇಳಿದೆ, ರಕ್ತ ಸಂಬಂಧದಿಂದ ಅಲ್ಲ ಅಂತ ಹೇಳಿದೆ. ಈ ಬಂಧುತ್ವ ಬರಬೇಕಾದದ್ದು ನಮ್ಮ ಅರಿವಿನಿಂದ, ನಮ್ಮ ಅನುಭವದಿಂದ, ಪರಸ್ಪರ ಗೌರವದಿಂದ. ಈ ಮೂರು ಸಂಗತಿಗಳು ನಮ್ಮೊಳಗೆ ರೂಢವಾದರೆ ನಮ್ಮಲ್ಲಿರುವ ಬಂಧುತ್ವಕ್ಕೆ ಯಾವುದೇ ಧರ್ಮ ಜಾತಿ ಅಡ್ಡ ಆಗುವುದಿಲ್ಲ, ನಮ್ಮ ಹೃದಯ ತೆರೆದುಕೊಳ್ಳುತ್ತದೆ ಅನ್ನುವುದರ ಸತ್ಯವನ್ನು ನಾವಿಲ್ಲಿ ಮನವರಿಕೆ ಮಾಡಬೇಕಾಗಿದೆ. ಒಂದು ವೇಳೆ ರಕ್ತ ಸಂಬಂಧದಲ್ಲಿ ಮಾತ್ರ ಬಂಧುತ್ವ ಆದರೆ ಯಾಕೆ ಹೊಕ್ಕಲ ಬಳ್ಳಿಯನ್ನು ಕಡಿದು ಹಾಕಿ ಹೆತ್ತವರನ್ನು ದೂರ ಮಾಡುವುದು ಮಕ್ಕಳು? ಅದೇ ರಕ್ತ ಸಂಬಂಧದಲ್ಲಿ ಮಾತ್ರ ಬಂಧುತ್ವ ಆದರೆ ಯಾಕೆ ಒಡ ಹುಟ್ಟಿದವರನ್ನು ದೂರ ಮಾಡುವುದು? ಅದೇ ಬಂಧುತ್ವ ರಕ್ತ ಸಂಬಂಧದಲ್ಲಿ ಆಗಿದ್ದರೆ ಮಕ್ಕಳನ್ನು ಯಾಕೆ ಹೆತ್ತವರು ದೂರ ಮಾಡೋದು? ಈ ರೀತಿಯಲ್ಲಿ ನಮ್ಮ ಮುಂದೆ ನಡೀತಾ ಇಲ್ಲವೇ? ಆದರೆ ನಿಜವಾದ ಬಂಧುತ್ವ ನಾನು ಹೇಳಿದ ಹಾಗೆ ನಮ್ಮ ಹೃದಯದ ಒಳಗಿರುವ ಆ ಒಂದು ಮನಸ್ಸು ಇದೆಯಲ್ಲ, ಅದನ್ನು ಜಾಗೃತಗೊಳಿಸುವಾಗ ನಾವೆಲ್ಲರೂ ಒಂದೇ ಅನ್ನುವ ಭಾವನೆ ಒಡಮೂಡುತ್ತದೆ. ಮಹನೀಯರೇ, ಬಂಧುತ್ವ ನಮಗೆ ಹಸಿರನ್ನು ಉಸಿರನ್ನು ತರುತ್ತದೆ. ಹಾಗೆಯೇ ನಾವಿಲ್ಲಿ ಮನವರಿಕೆ ಮಾಡುವ ವಿಚಾರ, ನಮ್ಮ ಉಸಿರು, ನಮ್ಮ ಅನ್ನ, ನಮ್ಮ ನೀರು ಯಾವುದು ಕೂಡ ಪರಸ್ಪರ ನಾವು ಹಂಚಿಕೊಳ್ತೇವೆ, ನಮ್ಮದಲ್ಲ ಅದು, ಈ ಪ್ರಕೃತಿಯದ್ದು. ಹೀಗೆ ಸಂಯೋಜನೆಗಳಿವೆ ಇಲ್ಲಿ. ಆ ಸಂಯೋಜನೆ ನಮಗೆ ಯಾಕೆ ಇಲ್ಲ ಅನ್ನುವ ಆ ಪ್ರಶ್ನೆ ನಮ್ಮೊಳಗೆ ಒಡಮೂಡುತ್ತದೆ. ಒಂದು ಸಿಹಿಯಾದ ಹಣ್ಣು, ಆ ಹಣ್ಣು ಬೆಳೆಯುವಾಗ ಏನೆಲ್ಲ ಸಂಯೋಜನೆ, ಸಸ್ಯ ಶ್ಯಾಮಲೆಯಾದ ಆ ಒಂದು ಭೂಮಿ, ಅದೇ ಬೆಳಕು, ಹಾಗೆ ನೆರಳು ಎಲ್ಲವೂ ಸೇರಿ ಸಂಯೋಜನೆ, ನೀರು ಸಂಯೋಜನೆಗೊಂಡಾಗ ಸಿಹಿಯಾದ ಹಣ್ಣು, ಅದೇ ಹಾಲು ಕೂಡ ಸಂಜೀವಿನಿಯಾದ ಹಾಲು ಬರುವುದು ಕೂಡ. 2023ನ್ನು ನಾನು ನೆನಪಿಸುತ್ತೇನೆ. ಅಂದು ತುಂಬಾ ಗೊಂದಲ ಇತ್ತು ನಮ್ಮ ಜಿಲ್ಲೆಯಲ್ಲಿ. ಆದರೆ ಬೆಂಗಳೂರಿನಿಂದ ಒಂದು ಕಿಡ್ನಿ ರವಾನೆಯಾಗುತ್ತೆ. ಆ ಕಿಡ್ನಿ ಮಂಗಳೂರಿನಲ್ಲಿ ಒಬ್ಬಳು ಹುಡುಗಿಗೆ ಜೋಡಣೆಯಾಗುತ್ತೆ. ಬೆಂಗಳೂರಿನಲ್ಲಿ ಕಿಡ್ನಿಯನ್ನು ಯಾರು ಕೊಟ್ಟರು ಅಂದ್ರೆ ಕ್ರೈಸ್ತ ಧರ್ಮದ ಸಹನಾ ಅನ್ನುವ ಹುಡುಗಿ ಕೊಟ್ಟಿದ್ದಾಳೆ. ಅದನ್ನು ಯಾರು ಕಟ್ ಮಾಡಿ ಕಳುಹಿಸಿದ್ದು? ಸುಷ್ಮಾ ಮತ್ತು ಕಲ್ಪನಾ ಅನ್ನುವ ಹಿಂದೂ ಸಹೋದರಿಗಳು, ವೈದ್ಯರು. ಅದು ಬಂದು ಜೋಡಣೆಯಾದದ್ದು ಹಸೀನಾ. ಇದಾಗಿದೆ ಬಂಧುತ್ವದ ಆಳವಾಗಿರುವ ಜೋಡಣೆ ಅಂತ ನಾನು ಕೂಡ ಈ ಸಂದರ್ಭದಲ್ಲಿ ಹೇಳುತ್ತಾ, ವಯನಾಡಿನಲ್ಲಿ ತುಂಬಾ ಗಂಭೀರವಾದಂತಹ ತೊಂದರೆ ಅನುಭವಿಸಿದವರು, ಎರಡು ಗ್ರಾಮಗಳು ಕೊಚ್ಚಿ ಹೋದವು. ಆ ಸಂದರ್ಭದಲ್ಲಿ ಕಾಡು ಹೋಯಿತು, ನಾಡು ಹೋಯಿತು, ಎಲ್ಲವೂ ಹೋಯಿತು. ಆ ಸಂದರ್ಭದಲ್ಲಿ ಒಂದು ಕೋತಿ, ಆ ಕೋತಿಯ ಮರಿ ಅದು ಬದುಕಿ ಉಳಿಯಿತು. ಅದು ಬದುಕಿ ಉಳಿದಾಗ ಏನು ತಿನ್ನಲು ಸಿಗಲಿಲ್ಲ. ಆ ಸಂದರ್ಭದಲ್ಲಿ ಏನು ಹಾಲಿನ ಬಾಟಲಿಯೊಂದಿಗೆ ಹೋಗ್ತಾರೆ. ಆ ಸಂದರ್ಭದಲ್ಲಿ ಆ ಹಾಲಿನ ಬಾಟಲಿಯನ್ನು ಮರಿ ಕೋತಿಗೆ ಕೊಡ್ತಾರೆ. ಕೊಡುವಾಗ ಆ ದೊಡ್ಡ ಕೋತಿ ಇದೆಯಲ್ಲ, ತಾಳ್ಮೆಯಿಂದ ಸಹನೆಯಿಂದ ತಲೆ ತಗ್ಗಿಸಿ, ತಲೆ ತಗ್ಗಿಸಿ ಆ ಮರಿ ಕೋತಿ ಹಾಲು ಕುಡಿಯುವಷ್ಟು ಕಾಲ ಸುಮ್ಮನಿರುತ್ತೆ. ಅದು ಕುಡಿದ ಮೇಲೆ ಈ ತಾಯಿ ಕೋತಿ ಹಾಲು ಕುಡಿಯಲು ಶುರು ಮಾಡುತ್ತೆ. ಆದರೆ ಇದರ ಅರ್ಥ ಏನೆಂದರೆ ತಾಳ್ಮೆ, ಸಹನೆ ಎಲ್ಲವೂ ಕೂಡ ಆ ಕೋತಿಗೂ ಇರುವಾಗ ನಮಗೆ ಯಾಕೆ ಬರಲ್ಲ? ಕೋತಿಯ ಮುಂದೆ ನಾವು ಬರೀ 3 ವರ್ಷದ ಮಕ್ಕಳೇ ಅಂತ ಹೇಳುವಂತಹ ಪ್ರಸಂಗ ಇದು.